ಓಂ ಶಾಂತಿ. ನಮಸ್ಕಾರ ಅಣ್ಣಂದಿರೆ, ಅಕ್ಕಂದಿರೆ. ಇವತ್ತು 9ನೇ ಜನವರಿ 2026ರ ಮುರಳಿಯ ಮಂಥನ ಮಾಡೋಣ ಬನ್ನಿ.
ಓಂ ಶಾಂತಿ. ಇಂದಿನ ಮುರಳಿಯ ಸಾರ ಹೀಗಿದೆ. ಮಧುರ ಮಕ್ಕಳೇ, ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ಫಾದರ್ ಅರ್ಥಾತ್ ಸರ್ವಧರ್ಮಪಿತರಿಗೂ ಆದಿಪಿತನು ಪ್ರಜಾಪಿತ ಬ್ರಹ್ಮನಾಗಿದ್ದಾರೆ. ಇವರ ಕರ್ತವ್ಯವನ್ನು ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ.
ಇಂದಿನ ಮುರಳಿಯ ಪ್ರಶ್ನೆ: ಕರ್ಮಗಳನ್ನು ಶ್ರೇಷ್ಠ ಮಾಡಿಕೊಳ್ಳುವ ಯುಕ್ತಿ ಏನಾಗಿದೆ?
ಅದಕ್ಕೆ ಬಾಬಾ ಉತ್ತರ ಕೊಡ್ತಾರೆ. ಈ ಜನ್ಮದ ಯಾವುದೇ ವಿಕರ್ಮವನ್ನು ತಂದೆಯಿಂದ ಮುಚ್ಚಿಡಬೇಡಿ. ಶ್ರೀಮತದನುಸಾರ ಕರ್ಮ ಮಾಡಿ, ಆಗ ಪ್ರತಿ ಕರ್ಮ ಶ್ರೇಷ್ಠವಾಗುವುದು. ಎಲ್ಲವೂ ಕರ್ಮಗಳ ಮೇಲೆ ಅವಲಂಬಿತವಾಗಿದೆ.
ಸರಿ.
ಒಂದು ವೇಳೆ ಯಾವುದೇ ಪಾಪಕರ್ಮ ಮಾಡಿ ಅದನ್ನು ಮುಚ್ಚಿಟ್ರೆ ಅದಕ್ಕೆ 100ರಷ್ಟು ಶಿಕ್ಷೆಯಾಗುವುದು. ಪಾಪವು ವೃದ್ಧಿಯಾಗುತ್ತಾ ಇರ್ತದೆ, ತಂದೆಯೊಂದಿಗೆ ಬುದ್ಧಿಯೋಗವು ತುಂಡಾಗುತ್ತದೆ. ಈ ರೀತಿ ಮುಚ್ಚಿಡುವರ ಸತ್ಯನಾಶವಾಗಿ ಬಿಡುತ್ತದೆ. ಆದ್ದರಿಂದ ಸತ್ಯ ತಂದೆಯ ಜೊತೆ ಸತ್ಯವಾಗಿರಿ.
ಇದು ತುಂಬಾ ಶಕ್ತಿಯುತವಾದ ಉತ್ತರ ಅಲ್ವಾ? ಇಲ್ಲಿ ನನ್ನ ಗಮನ ಸೆಳೆದಿದ್ದು 100ರಷ್ಟು ಶಿಕ್ಷೆ ಆಗುವುದು ಅನ್ನೋ ಮಾತು.
ಹೌದು.
ಮಾನಸಿಕ ಅಥವಾ ಆಧ್ಯಾತ್ಮಿಕ ಪರಿಣಾಮದ ಬಗ್ಗೆ ಬಾಬಾ ಹೇಳ್ತಿದ್ದಾರಾ?
ಬಹಳ ಒಳ್ಳೆಯ ಪ್ರಶ್ನೆ. ಇದನ್ನ ನಾವು ಲೌಕಿಕ ಶಿಕ್ಷೆಯ ಹಾಗೆ ನೋಡಬಾರದು.
ಓಕೆ.
ಬಾಬಾ ಇಲ್ಲಿ ವಿವರಿಸ್ತಿರುವುದು ಒಂದು ಆಧ್ಯಾತ್ಮಿಕ ನಿಯಮ. ಈಗ ನೋಡಿ, ನಾವು ಒಂದು ಸಣ್ಣ ವಿಕರ್ಮವನ್ನ ಮಾಡಿ ಅದನ್ನು ಮುಚ್ಚಿಟ್ಟಾಗ ಏನಾಗುತ್ತೆ?
ಏನಾಗುತ್ತೆ?
ಮೊದಲನೇದಾಗಿ ಆ ತಪ್ಪಿನ ಭಾರ ನಮ್ಮ ಮನಸ್ಸಿನ ಮೇಲೆ ನಿರಂತರವಾಗಿರುತ್ತೆ. ಅದು ನಮ್ಮನ್ನು ಒಳಗಿಂದಲೇ ಕೊರೆಯಲು ಶುರು ಮಾಡುತ್ತದೆ.
ಹೌದು ಹೌದು, ಒಂದ್ ರೀತಿ ಗಿಲ್ಟ್.
ಅದೇ. ಎರಡನೇದಾಗಿ, ಆ ಒಂದು ತಪ್ಪನ್ನು ಮುಚ್ಚಿಡಲು ನಾವು ಇನ್ನಷ್ಟು ತಪ್ಪು ದಾರಿಗಳನ್ನ, ಸುಳ್ಳುಗಳನ್ನ ಹೇಳಬೇಕಾಗುತ್ತೆ. ಅದಕ್ಕೆ ಬಾಬಾ ಪಾಪವು ವೃದ್ಧಿಯಾಗುತ್ತಾ ಇರುತ್ತದೆ ಅಂತಾರೆ.
ಸರಿ ಸರಿ.
ಆ 100 ಪಟ್ಟು ಶಿಕ್ಷೆ ಅನ್ನೋದು ಹೊರಗಿಂದ ಬರುವುದಲ್ಲ, ಅದು ನಾವು ನಮ್ಮ ಮನಸ್ಸಿಗೆ ನಾವೇ ಕೊಟ್ಟುಕೊಳ್ಳುವ ಶಿಕ್ಷೆ.
ಆ ತಪ್ಪಿನ ಅರಿವಿದೆಯಲ್ಲ, ಅದು ನಮ್ಮ ಮನಃಶಾಂತಿಯನ್ನೇ ಕಸಿದುಕೊಳ್ಳುತ್ತದೆ. ಹೌದು, ಇದು ನಿಜ. ನಾವು ಮಾಡುವ ತಪ್ಪಿಗಿಂತ ಅದನ್ನ ಮುಚ್ಚಿಡಲು ಪಡುವ ಕಷ್ಟ, ಆ ಮಾನಸಿಕ ಹಿಂಸೆ ಇದೆಯಲ್ಲ, ಅದೇ ದೊಡ್ಡ ಶಿಕ್ಷೆ.
ಖಂಡಿತ.
ಹಾಗಾದ್ರೆ ಇದೇ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ತಂದೆಯ ಒಂದಿಗೆ ಬುದ್ಧಿಯೋಗವು ತುಂಡಾಗುತ್ತದೆ ಅಂದ್ರೇನು? ಇದು ಹೇಗೆ ಕೆಲಸ ಮಾಡುತ್ತೆ?
ಬುದ್ಧಿಯೋಗ ಅಂದ್ರೆ ಏನು? ಅದು ತಂದೆಯ ಜೊತೆಗಿನ ಒಂದು ಪ್ರೀತಿಯ, ಪ್ರಾಮಾಣಿಕತೆಯ ಸಂಪರ್ಕ. ಅದೊಂದು ತುಂಬಾ ಸೂಕ್ಷ್ಮವಾದ ದಾರ.
ಸರಿ.
ಎಲ್ಲಿ ಮುಚ್ಚುಮರೆ, ಅಸತ್ಯ ಬರುತ್ತದೆಯೋ ಅಲ್ಲಿ ಆ ದಾರ ತಾನಾಗಿಯೇ ದುರ್ಬಲವಾಗುತ್ತದೆ. ನಾವು ತಂದೆಯ ನೆನಪು ಮಾಡಲು ಪ್ರಯತ್ನಿಸಿದರೂ ಮನಸ್ಸು ಆ ಮುಚ್ಚಿಟ್ಟ ತಪ್ಪಿನ ಕಡೆಗೆ ಎಳೆಯುತ್ತಿರುತ್ತದೆ.
ಓ, ಹಾಗಾ?
ಹೌದು, ನಮ್ಮ ಬುದ್ಧಿ ಶುದ್ಧವಾಗಿರುವುದಿಲ್ಲ. ಇದರಿಂದಾಗಿ ತಂದೆಯಿಂದ ಸಿಗಬೇಕಾದ ಶಕ್ತಿ, ಶಾಂತಿ, ಆ ಮಾರ್ಗದರ್ಶನ ಅದು ನಮಗೆ ಸಿಗೋದಿಲ್ಲ.
ಇದನ್ನೇ ಬುದ್ಧಿಯೋಗ ತುಂಡಾಗುವುದು ಅಂತಾರೆ.
ಸಂಬಂಧದಲ್ಲಿ ಪಾರದರ್ಶಕತೆ ಇಲ್ಲದಿದ್ರೆ ಅದು ಉಳಿಯೋದಿಲ್ವಲ್ವಾ? ಇಲ್ಲೂ ಹಾಗೆಯೇ.
ಎಕ್ಸಾಕ್ಟ್ಲಿ, ಅದೇ ನಿಯಮ.
ಸರಿಯಾಗಿ ಹೇಳಿದ್ರಿ. ಹಾಗಾದರೆ ಈ ಸಮಸ್ಯೆಗೆ ಪರಿಹಾರವೇ ಶ್ರೀಮತದನುಸಾರ ಕರ್ಮ ಮಾಡಿ. ಶ್ರೀಮತ ಅಂದ್ರೆ ಶ್ರೇಷ್ಠ ಮತ. ಇದನ್ನೊಂದು ಆಧ್ಯಾತ್ಮಿಕ GPS ಅಂತ ಕರೀಬಹುದೇ?
ಖಂಡಿತ, ಅತ್ಯುತ್ತಮ ಹೋಲಿಕೆ.
ನಾವು ದಾರಿ ತಪ್ಪಿದಾಗ ಸರಿಯಾದ ದಾರಿಗೆ ಮರಳಲು ಸಹಾಯ ಮಾಡುವ ಮಾರ್ಗದರ್ಶಿ ತರ.
ಹೌದು, ಶ್ರೀಮತ ಅಂದ್ರೆ ಕೇವಲ ಮಾಡಬೇಕಾದ ಮತ್ತು ಮಾಡಬಾರದ ಕೆಲಸಗಳ ಪಟ್ಟಿ ಅಲ್ಲ. ಅದು ನಮ್ಮ ಪ್ರತಿಯೊಂದು ಆಲೋಚನೆ, ಮಾತು ಮತ್ತು ಕೃತಿಯನ್ನು ದೈವಿಕವಾಗಿಸುವ ಒಂದು ಪ್ರಕ್ರಿಯೆ. ನಾವು ತಂದೆಯ ನೆನಪಿನಲ್ಲಿ ಅವರ ನಿರ್ದೇಶನದಂತೆ ಪ್ರತಿಯೊಂದು ಕರ್ಮ ಮಾಡಿದಾಗ ಅದು ತಾನಾಗಿಯೇ ಶ್ರೇಷ್ಠ ಕರ್ಮವಾಗಿ ಬದಲಾಗುತ್ತದೆ. ಆಗ ತಪ್ಪು ಮಾಡುವ ಸಾಧ್ಯತೆಯೇ ಕಡಿಮೆ.
ಸರಿ.
ಒಂದು ವೇಳೆ ನಮ್ಮಿಂದ ತಪ್ಪು ಸಂಭವಿಸಿದರೂ ಕೂಡ ಅದನ್ನು ತಕ್ಷಣ ತಂದೆಯ ಮುಂದೆ ಒಪ್ಪಿಕೊಳ್ಳುವ ಧೈರ್ಯ ಬರುತ್ತದೆ. ಆಗ ಬಾಬಾ ಕ್ಷಮಾಸಾಗರರಾಗಿ ನಮ್ಮನ್ನು ಕ್ಷಮಿಸಿ ಮುಂದೆ ಸಾಗಲು ಶಕ್ತಿ ಕೊಡುತ್ತಾರೆ. ಅದಕ್ಕಾಗಿಯೇ ಉತ್ತರದ ಕೊನೆಯಲ್ಲಿ
ಸತ್ಯ ತಂದೆಯ ಜೊತೆ ಸತ್ಯವಾಗಿರಿ.
ಹೌದು, ಆ ಮಾತು ಬಹಳ ಮುಖ್ಯ. ಪ್ರಾಮಾಣಿಕತೆಯೇ ಶ್ರೇಷ್ಠ ಕರ್ಮದ ಅಡಿಪಾಯ.
ಈ ಇಡೀ ವಿಷಯವನ್ನು ಒಟ್ಟಿಗೆ ನೋಡಿದ್ರೆ ನಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ಪ್ರಾಮಾಣಿಕತೆ ಎಷ್ಟು ಮುಖ್ಯ ಅನ್ನೋದು ಸ್ಪಷ್ಟವಾಗುತ್ತೆ. ಇದು ನಮ್ಮ ದೃಷ್ಟಿಕೋನವನ್ನೇ ಬದಲಾಯಿಸುವಂಥದ್ದು.
ಖಂಡಿತ.
ಮತ್ತು ದೃಷ್ಟಿಕೋನದ ವಿಷಯ ಬಂದಾಗ ಮುರಳಿಯ ಮೊದಲನೇ ಮುಖ್ಯ ಪಾಯಿಂಟ್ ಕೂಡ ಇದೇ ವಿಷಯದ ಬಗ್ಗೆ ಮಾತಾಡುತ್ತೆ ಅಂತ ನನ್ಗನ್ಸತ್ತೆ. ಅದು ನಮ್ಮ ಅಸ್ತಿತ್ವವನ್ನೇ ಬೇರೆ ರೀತಿ ನೋಡಲು ಹೇಳುತ್ತೆ.
ಹೌದು, ಇಂದಿನ ಮೊದಲ ಮುಖ್ಯ ಪಾಯಿಂಟ್ ನಮ್ಮನ್ನು ಆಳವಾದ ಚಿಂತನೆಗೆ ಹಚ್ಚುತ್ತದೆ. ನಾನು ಅದನ್ನು ಓದುತ್ತೇನೆ.
ಓದಿ.
ಈ ಹಳೆಯ ಪ್ರಪಂಚದಲ್ಲಿ ನಾವು ಇನ್ನು ಸ್ವಲ್ಪ ದಿನಗಳ ಯಾತ್ರಿಕರಾಗಿದ್ದೇವೆ. ಇನ್ನು 40,000 ವರ್ಷಗಳು ನಾವು ಇಲ್ಲಿರುತ್ತೇವೆಂದು ಪ್ರಪಂಚದ ಮನುಷ್ಯರು ತಿಳಿದುಕೊಳ್ಳುತ್ತಾರೆ. ನೀವು ಮಕ್ಕಳಿಗಂತೂ ನಿಶ್ಚಯವಿದೆಯಲ್ಲವೇ? ಈ ಮಾತುಗಳನ್ನು ಮರೆಯಬೇಡಿ. ನಾವಾತ್ಮರು ಪೂರ್ಣ 84 ಜನ್ಮಗಳನ್ನು ತೆಗೆದುಕೊಂಡಿದ್ದೇವೆ. ಈಗ ಕರೆದುಕೊಂಡು ಹೋಗಲು ತಂದೆಯು ಬಂದಿದ್ದಾರೆ. ಯಾವಾಗ ಹಳೆಯ ಪ್ರಪಂಚವು ಮುಕ್ತಾಯವಾಗುವುದೋ ಆಗ ಹೊಸ ಪ್ರಪಂಚವನ್ನಾಗಿ ಮಾಡಲು ತಂದೆಯು ಬರುತ್ತಾರೆ. ಹೊಸ ಪ್ರಪಂಚದಿಂದ ಹಳೆಯದು ಮತ್ತೆ ಹಳೆಯದ್ರಿಂದ ಹೊಸ ಪ್ರಪಂಚ. ಈ ಚಕ್ರದ ಜ್ಞಾನವು ನಿಮ್ಮ ಬುದ್ಧಿಯಲ್ಲಿದೆ.
ಈ ಪಾಯಿಂಟ್ನಲ್ಲಿ ನಾವು ಯಾತ್ರಿಕರು ಅನ್ನೋ ಒಂದು ಸಾಲಿದೆ. ಇದೊಂದು ಎಷ್ಟು ಶಕ್ತಿಶಾಲಿ ಮಾತು.
ಹೌದಲ್ಲವೇ?
ನಾವು ಈ ಜಗತ್ತಿನ ಖಾಯಂ ನಿವಾಸಿಗಳಲ್ಲ, ಕೇವಲ ಯಾತ್ರಿಕರು. ಈ ಒಂದು ಚಿಂತನೆ ಇದೆಯಲ್ಲ, ಇದು ನಮ್ಮ ದೈನಂದಿನ ಜೀವನದ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ನೋಡುವ ರೀತಿಯನ್ನೇ ಬದಲಾಯಿಸ್ಬಿಡುತ್ತೆ ಅಲ್ವಾ?
ಖಂಡಿತವಾಗಿಯೂ. ಯಾತ್ರಿಕನಿಗೆ ತನ್ನ ಗಮ್ಯಸ್ಥಾನದ ಬಗ್ಗೆ ಅರಿವಿರುತ್ತೆ. ದಾರಿಯಲ್ಲಿ ಬರುವ ಹೋಟೆಲ್ ಅಥವಾ ಊರು ತನ್ನದಲ್ಲ, ಅದು ಕೇವಲ ತಾತ್ಕಾಲಿಕ ತಂಗುದಾಣ ಅಂತ ಗೊತ್ತಿರುತ್ತೆ.
ಹೌದು.
ಹಾಗೆಯೇ ನಾವೂ ಕೂಡ ಈ ಶರೀರ ಮತ್ತು ಈ ಪ್ರಪಂಚದಲ್ಲಿ ತಾತ್ಕಾಲಿಕವಾಗಿದ್ದೇವೆ. ನಮ್ಮ ನಿಜವಾದ ಮನೆ ಪರಮಧಾಮ ಅನ್ನೋ ಸ್ಮೃತಿ ನಮಗಿರಬೇಕು.
ಲೌಕಿಕ ಜನರು ಅವರು ಕಲಿಯುಗ ಇನ್ನೂ 40,000 ವರ್ಷ ಇದೆ ಎಂದು ಭಾವಿಸಿ ಇದೇ ಜಗತ್ತಿನಲ್ಲಿ ತಮ್ಮನ್ನು ತಾವು ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ದಾರೆ. ಆದರೆ ಜ್ಞಾನಿ ಮಕ್ಕಳಾದ ನಮಗೆ ಈ ನಾಟಕದ ಅಂತ್ಯ ಸಮೀಪಿಸಿದೆ ಅಂತ ತಿಳಿದಿದೆ. ಈ ಅರಿವು ನಮ್ಮನ್ನು ಅನಾವಶ್ಯಕ ಮೋಹ, ಬಂಧನಗಳಿಂದ ಮುಕ್ತರನ್ನಾಗಿಸುತ್ತದೆ.
ಹಾಗೆಯೇ 84 ಜನ್ಮಗಳ ಚಕ್ರದ ಜ್ಞಾನ, ಇದು ಕೂಡ ಒಂದು ದೊಡ್ಡ ದೃಷ್ಟಿಕೋನವನ್ನ ಕೊಡುತ್ತೆ. ಇದು ನಮ್ಮ 84ನೇ ಜನ್ಮ. ಅಂದ್ರೆ ನಾವು ಈ ನಾಟಕದಲ್ಲಿ ನಮ್ಮ ಪಾತ್ರವನ್ನು ಬಹುತೇಕ ಮುಗಿಸಿದ್ದೇವೆ.
ಹೌದು.
ಈ ಅರಿವಿದ್ದಾಗ ಜೀವನದಲ್ಲಿ ಎದುರಾಗುವ ಸವಾಲುಗಳನ್ನು ನಾವು ಹೆಚ್ಚು ಸಮಚಿತ್ತದಿಂದ ಎದುರಿಸಬಹುದಲ್ವೇ?
ಖಂಡಿತ. ಆಗ ನಾವು ಪ್ರತಿಯೊಂದು ಸನ್ನಿವೇಶಕ್ಕೆ ಸಾಕ್ಷಿಯಾಗಿರಲು ಕಲಿತೇವೆ. ಸುಖ ಬಂತೆಂದು ಹಿಗ್ಗದೆ, ದುಃಖ ಬಂತೆಂದು ಕುಗ್ಗದೆ, ಇದು ನಾಟಕದ ಒಂದು ದೃಶ್ಯವಷ್ಟೇ, ಇದು ಕಳೆದು ಹೋಗುತ್ತದೆ ಎಂಬ ಸ್ಥಿತಿಪ್ರಜ್ಞತೆ ಬರುತ್ತದೆ. ನಮ್ಮ ಪಾತ್ರವನ್ನು ಶ್ರೇಷ್ಠವಾಗಿ ನಿರ್ವಹಿಸಿ ಮನೆಗೆ ಮರಳುವ ತಯಾರಿಯಲ್ಲಿರಲು ಈ ಜ್ಞಾನ ಪ್ರೇರೇಪಿಸುತ್ತದೆ. ಇದು ನಮ್ಮನ್ನು ಭಯ, ಚಿಂತೆಗಳಿಂದ ದೂರವಿಡುತ್ತದೆ. ಯಾಕೆಂದ್ರೆ ನಾಟಕದ ಅಂತ್ಯದಲ್ಲಿ ಎಲ್ಲವೂ ಚೆನ್ನಾಗಿರುತ್ತದೆ ಎಂಬ ನಿಶ್ಚಯ ನಮ್ಮ ಬುದ್ಧಿಯಲ್ಲಿರುತ್ತೆ.
ಈ ಎಲ್ಲ ಜ್ಞಾನವನ್ನು ನೀಡಲು ತಂದೆ ಯಾವಾಗ ಬರುತ್ತಾರೆ ಅನ್ನೋದನ್ನು ಕೂಡ ಬಾಬಾ ಸ್ಪಷ್ಟಪಡಿಸಿದ್ದಾರೆ. ಹಳೆಯ ಪ್ರಪಂಚ ಮುಗಿದು ಹೊಸ ಪ್ರಪಂಚ ಶುರುವಾಗುವ ಈ ಸಂಗಮ ಯುಗದಲ್ಲಿ.
ಹೌದು, ಈ ಸಮಯದ ಮಹತ್ವವೇ ಅದು.
ಏನದು?
ಇಡೀ 5,000 ವರ್ಷಗಳ ಕಲ್ಪದಲ್ಲಿ ಇದೊಂದೇ ಸಮಯ, ಪುರುಷೋತ್ತಮ ಸಂಗಮಯುಗ, ಯಾವಾಗ ಪರಮಾತ್ಮ ತಂದೆಯೇ ಈ ಭೂಮಿಗೆ ಬಂದು ನಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡುತ್ತಾರೆ.
ಹೌದು.
ಈ ಯುಗದ ಪ್ರತಿಯೊಂದು ಕ್ಷಣವೂ ವಜ್ರಕ್ಕಿಂತ ಮಿಗಿಲು. ಈ ಸಮಯದಲ್ಲಿ ನಾವು ಮಾಡುವ ಪುರುಷಾರ್ಥವೇ ನಮ್ಮ ಮುಂದಿನ 21 ಜನ್ಮಗಳ ಭಾಗ್ಯವನ್ನು ನಿರ್ಧರಿಸುತ್ತದೆ. ಈ ಅರಿವು ನಮ್ಮ ಜವಾಬ್ದಾರಿಯನ್ನು ಹೆಚ್ಚಿಸುತ್ತದೆ.
ಮತ್ತು ಸಮಯವನ್ನು ವ್ಯರ್ಥ ಮಾಡದಂತೆ ಪ್ರೇರೇಪಿಸುತ್ತದೆ.
ಸರಿಯಾಗಿ ಹೇಳಿದಿರಿ.
ಹೀಗೆ ನಮ್ಮ ಅಸ್ತಿತ್ವದ ಬಗ್ಗೆ ಸ್ಪಷ್ಟತೆ ನೀಡಿದ ನಂತರ ಬಾಬಾ ತಮ್ಮ ಪರಿಚಯವನ್ನು ಸ್ಪಷ್ಟವಾಗಿ ನೀಡುತ್ತಾರೆ. ಲೌಕಿಕದಲ್ಲಿರುವ ಅನೇಕ ತಪ್ಪು ಕಲ್ಪನೆಗಳನ್ನು ಎರಡನೇ ಪಾಯಿಂಟ್ನಲ್ಲಿ ದೂರ ಮಾಡುತ್ತಾರೆ. ನಾನು ಓದ್ತೇನೆ.
ಖಂಡಿತ.
ಶಿವತಂದೆಗೆ ಮನುಷ್ಯನೆಂದಾಗಲಿ ದೇವತೆಯೆಂದಾಗಲಿ ಹೇಳುವುದಿಲ್ಲ, ಏಕೆಂದರೆ ಅವರಿಗೆ ಶರೀರವೇ ಇಲ್ಲ. ಇದನ್ನು ಸ್ವಲ್ಪ ಸಮಯಕ್ಕಾಗಿ ತೆಗೆದುಕೊಂಡಿದ್ದಾರೆ. ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನಾನು ಶರೀರವಿಲ್ಲದೆ ರಾಜಯೋಗವನ್ನು ಹೇಗೆ ಕಲಿಸಲಿ? ನನ್ನನ್ನು ಮನುಷ್ಯರು ಕಲ್ಲು ಮುಳ್ಳಿನಲ್ಲಿದ್ದಾರೆಂದು ಹೇಳಿಬಿಟ್ಟಿದ್ದಾರೆ. ಆದರೆ ಈಗಂತೂ ನೀವು ಮಕ್ಕಳು ನಾನು ಹೇಗೆ ಬರುತ್ತೇನೆ ಎಂಬುದನ್ನು ತಿಳಿದುಕೊಂಡಿದ್ದೀರಿ. ನೀವೀಗ ರಾಜಯೋಗವನ್ನು ಕಲಿಯುತ್ತಿದ್ದೀರಿ. ಯಾವುದೇ ಮನುಷ್ಯರು ಇದನ್ನು ಕಲಿಸಲು ಸಾಧ್ಯವಿಲ್ಲ. ದೇವತೆಗಳು ರಾಜಯೋಗಿಗಳಾಗಿದ್ದಾರೆ, ಇವರು ಹೇಗಾದ್ರೂ ಅವಶ್ಯವಾಗಿ ಪುರುಷೋತ್ತಮ ಸಂಗಮಯುಗದಲ್ಲಿ ರಾಜಯೋಗವನ್ನು ಕಲಿತಿರಬೇಕು.
ಈ ಪಾಯಿಂಟ್ ಇದು ತಂದೆಯ ನಿಜವಾದ ಪರಿಚಯವನ್ನು ತಿಳಿಸುತ್ತದೆ. ಅವರು ನಿರಾಕಾರ ಜ್ಯೋತಿಸ್ವರೂಪ.
ಅವರಿಗೆ ತಮ್ಮದೇ ಆದ ಶರೀರವಿಲ್ಲ.
ಹೌದು.
ಆದರೆ ಜ್ಞಾನವನ್ನು ನೀಡಲು, ನಮ್ಮೊಂದಿಗೆ ಮಾತನಾಡಲು, ಸಂಬಂಧವನ್ನು ಜೋಡಿಸಲು ಒಂದು ಮಾಧ್ಯಮ ಬೇಕು. ಅದಕ್ಕಾಗಿ ಅವರು ಪ್ರಜಾಪಿತ ಬ್ರಹ್ಮನ ಶರೀರವನ್ನು ಆಧರಿಸ್ತಾರೆ. ನಾನು ಶರೀರವಿಲ್ಲದೆ ರಾಜಯೋಗವನ್ನು ಹೇಗೆ ಕಲಿಸಲಿ ಅನ್ನೋವರ ಮಾತು.
ಎಷ್ಟು ಸರಳ ಮತ್ತು ತಾರ್ಕಿಕವಾಗಿದೆ.
ಹೌದು. ಇದು ಪರಮಾತ್ಮ ಸರ್ವವ್ಯಾಪ್ತಿ, ಕಲ್ಲು ಮುಳ್ಳಿನೆಲ್ಲ ಇದ್ದಾನೆ ಎಂಬ ಭಕ್ತಿಯ ನಂಬಿಕೆಯನ್ನು ಸಂಪೂರ್ಣವಾಗಿ ಖಂಡಿಸುತ್ತದೆ.
ಹೌದು, ಆ ಸರ್ವವ್ಯಾಪಿಯ ಕಲ್ಪನೆ ಒಂದು ರೀತಿ ನಮ್ಮನ್ನು ತಂದೆಯಿಂದ ದೂರ ಮಾಡ್ತದೆ. ಎಲ್ಲೆಲ್ಲೂ ಇದ್ದಾನೆ ಅಂದ್ರೆ ನಿರ್ದಿಷ್ಟವಾಗಿ ಎಲ್ಲಿಯೂ ಇಲ್ಲದ ಹಾಗೆ.
ಕರೆಕ್ಟ್.
ಆದ್ರೆ ಇಲ್ಲಿ ಬಾಬಾ ಹೇಳ್ತಿರೋದು ಒಂದು ವೈಯಕ್ತಿಕ ಸಂಬಂಧದ ಬಗ್ಗೆ. ಅವರು ನಮಗೋಸ್ಕರ, ನಮ್ಗೆ ಜ್ಞಾನ ಕೊಡ್ಲೇಂದೆ ಒಂದು ಶರೀರವನ್ನು ಆಧರಿಸಿ ಬರ್ತಾರೆ. ಇದು ನಮ್ಮ ಮತ್ತು ಅವರ ನಡುವಿನ ಸಂಬಂಧವನ್ನು ಬಹಳ ವಿಶೇಷ ಮತ್ತು ನಿಕಟವಾಗಿಸ್ತದೆ.
ಖಂಡಿತ. ಮತ್ತು ಅವರು ಕಲಿಸುವುದಾದರೂ ಏನು? ರಾಜಯೋಗ. ಈ ಪದವನ್ನು ನಾವು ಗಮನಿಸಬೇಕು. ಇದು ಕೇವಲ ಯೋಗವಲ್ಲ, ರಾಜಯೋಗ.
ರಾಜಯೋಗ.
ಅಂದರೆ ನಮ್ಮ ಮನಸ್ಸು, ಬುದ್ಧಿ, ಸಂಸ್ಕಾರ ಮತ್ತು ಕರ್ಮೇಂದ್ರಿಯಗಳ ಮೇಲೆ ರಾಜನಂತೆ ಅಧಿಕಾರ ಮಾಡುವುದನ್ನು ಕಲಿಯುವುದು. ಇದು ಯಾವುದೇ ಮನುಷ್ಯ ಗುರುಗಳು ಕಲಿಸಲು ಸಾಧ್ಯವಿಲ್ಲದ ವಿದ್ಯೆ.
ಯಾಕೆ?
ಏಕೆಂದರೆ ಮನುಷ್ಯರು ತಾವೇ ತಮ್ಮ ಇಂದ್ರಿಯಗಳ ವಶದಲ್ಲಿರ್ತಾರೆ. ಇದನ್ನು ಸ್ವತಃ ಪರಮಾತ್ಮನೇ ಬಂದು ಕಲಿಸಿ ನಮ್ಮನ್ನು ನಮ್ಮ ಮೇಲೆಯೇ ಪ್ರಭುಗಳನ್ನಾಗಿ ಮಾಡುತ್ತಾರೆ.
ದೇವತೆಗಳು ಕೂಡ ಇದೇ ರಾಜಯೋಗವನ್ನು ಕಲಿತೆ ತಮ್ಮ ಪದವಿಯನ್ನು ಪಡೆದ್ರು ಅಂತ ಬಾಬಾ ಹೇಳ್ತಾರೆ. ಅಂದ್ರೆ ಅವರು ಹುಟ್ಟಿನಿಂದಲೇ ದೇವತೆಗಳಾಗಿರ್ಲಿಲ್ಲ.
ಇಲ್ಲ.
ನಮ್ಮಂತೆಯೇ ಮನುಷ್ಯರಾಗಿದ್ದು ಇದೇ ಸಂಗಮ ಯುಗದಲ್ಲಿ ಪರಮಾತ್ಮನಿಂದ ರಾಜಯೋಗವನ್ನು ಕಲಿತು ಪುರುಷಾರ್ಥ ಮಾಡಿ ದೇವತೆಗಳಾದ್ರು. ಇದು ನಮ್ಗೆ ಎಷ್ಟು ದೊಡ್ಡ ಭರವಸೆಯನ್ನು ಕೊಡುತ್ತೆ ಅಲ್ವಾ?
ಅದೇ ಜ್ಞಾನದ ಗುರಿ.
ನಾವು ಕೂಡ ಅದೇ ದಾರಿಯಲ್ಲಿ ಸಾಗಿದ್ರೆ ಅದೇ ಪದವಿಯನ್ನು ಪಡೆಯಬಹುದು.
ಖಂಡಿತ. ನರರಿಂದ ನಾರಾಯಣ, ನಾರಿಯಿಂದ ಲಕ್ಷ್ಮಿಯಾಗುವುದು. ಈ ಜ್ಞಾನ ನಮ್ಮ ಗುರಿಯನ್ನು ಸ್ಪಷ್ಟಪಡಿಸುತ್ತದೆ ಮತ್ತು ಆ ಗುರಿಯನ್ನು ತಲುಪುವ ಮಾರ್ಗವನ್ನು ತೋರಿಸುತ್ತದೆ. ಆ ಮಾರ್ಗವೇ ರಾಜಯೋಗ ಮತ್ತು ಶ್ರೀಮತದ ಪಾಲನೆ.
ಹಾಗಾದ್ರೆ ನಮ್ಮ ಗುರಿ ಸ್ಪಷ್ಟವಾಗಿದೆ, ಮಾರ್ಗವೂ ತಿಳಿದಿದೆ, ಮಾರ್ಗದರ್ಶಕನೂ ಸಿಕ್ಕಿದ್ದಾನೆ, ಎಲ್ಲವೂ ಪರಿಪೂರ್ಣವಾಗಿದೆ. ಆದರೆ ಈ ಪಯಣ ಅಷ್ಟು ಸುಲಭವಲ್ಲ, ದಾರಿಯಲ್ಲಿ ಅಪಾಯಗಳೂ ಇವೆ ಅಂತ ಬಾಬಾ ಎಚ್ಚರಿಸ್ತಾರೆ.
ಹೌದು.
ಅದೇ ಇಂದಿನ ಮೂರನೆಯ ಮತ್ತು ಅತಿ ಮುಖ್ಯವಾದ ಪಾಯಿಂಟ್.
ಹೌದು, ಇದು ಬಹಳ ಗಂಭೀರವಾದ ಎಚ್ಚರಿಕೆ. ನಾನು ಓದುತ್ತೇನೆ.
ಓದಿ.
ತಂದೆಯು ಮಕ್ಕಳಿಗೆ ಎಚ್ಚರಿಕೆ ನೀಡುತ್ತಾರೆ. ಮಕ್ಕಳೇ, ಮಾಯೆಯಿಂದ ಸಂಭಾಲನೆ ಮಾಡಿಕೊಳ್ಳಿ. ಮಾಯೆಯು ಯಾವುದಾದರೂ ಒಂದು ರೂಪದಲ್ಲಿ ನುಂಗಿಬಿಡುತ್ತದೆ. ಕಾಮ ಮಹಾಶತ್ರುವಾಗಿದೆ. ನಾವು ವಿಕಾರದಲ್ಲಿ ಹೋಗಿದ್ದೇವೆ ಎಂಬುದೂ ಸಹ ಗೊತ್ತಾಗುವುದಿಲ್ಲ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಯಾವುದೇ ತಪ್ಪುಗಳಾಗುತ್ತವೆ ಎಂದ ಮುಚ್ಚಿಡಬೇಡಿ, ಸ್ಪಷ್ಟವಾಗಿ ತಿಳಿಸಿ. ಇಲ್ಲದಿದ್ದರೆ 100ರಷ್ಟು ಪಾಪವಾಗಿ ಬಿಡುವುದು.
ಮನಸ್ಸು ತಿನ್ನುತ್ತಿರುವುದು, ಒಮ್ಮೆಲೆ ಬಿದ್ದು ಹೋಗುವಿರಿ. ಸತ್ಯತಂದೆಯ ಜೊತೆ ಬಹಳ ಸತ್ಯವಾಗಿರಬೇಕು, ಇಲ್ಲವಾದರೆ ಬಹಳ ಬಹಳ ನಷ್ಟವಾಗುತ್ತಲೆ.
ನೋಡಿ, ಮತ್ತೆ ಅದೇ ವಿಷಯಕ್ಕೆ ನಾವು ವಾಪಸ್ ಬಂದೆವು, ಮುಚ್ಚಿಡಬೇಡಿ ಅನ್ನೋ ಮಾತು.
ಹೌದು, ಅದೇ ವಿಷಯ.
ನಾವು ಮಂಥನದ ಆರಂಭದಲ್ಲಿ ಮಾತನಾಡಿದ್ದೇ ಈ ವಿಷಯದ ಬಗ್ಗೆ. ಬಾಬಾ ಇದನ್ನೇ ಮತ್ತೆ ಮತ್ತೆ ಒತ್ತಿ ಹೇಳುತ್ತಿದ್ದಾರೆ. ಯಾಕೆ ಮಾಯೆ ವಿಷಯ ಬಂದಾಗ ಪ್ರಾಮಾಣಿಕತೆ ಇಷ್ಟು ಮುಖ್ಯವಾಗುತ್ತೆ?
ಏಕೆಂದರೆ ಮಾಯೆ ಅತ್ಯಂತ ಸೂಕ್ಷ್ಮ ಮತ್ತು ವಂಚಕ. ಅದು ನೇರವಾಗಿ ಬರುವುದಿಲ್ಲ. ಬಾಬಾ ಹೇಳುವ ಹಾಗೆ ಯಾವುದಾದರೂ ಒಂದು ರೂಪದಲ್ಲಿ ಬರುತ್ತದೆ. ಅದು ಅಹಂಕಾರದ ರೂಪದಲ್ಲಿರಬಹುದು, ಮೋಹದ ರೂಪದಲ್ಲಿರಬಹುದು, ಆಲಸ್ಯದ ರೂಪದಲ್ಲಿರಬಹುದು. ವಿಶೇಷವಾಗಿ ಕಾಮ ಮಹಾಶತ್ರು ಅಂತಾರೆ. ಯಾಕಂದ್ರೆ ಇದು ದೇಹಾಭಿಮಾನದ ಅತ್ಯಂತ ಪ್ರಬಲ ರೂಪ.
ಸರಿ.
ಅದರ ಪ್ರಭಾವ ಎಷ್ಟಿರುತ್ತೆ ಅಂದ್ರೆ ನಾವು ವಿಕಾರದಲ್ಲಿ ಹೋಗಿದ್ದೆವು ಎಂಬುದು ಸಹ ಗೊತ್ತಾಗುವುದಿಲ್ಲ. ಅಷ್ಟು ಮೋಸದಿಂದ ಅದು ನಮ್ಮನ್ನು ಬೀಳಿಸುತ್ತದೆ. ಇಂತಹ ಸೂಕ್ಷ್ಮ ಶತ್ರುವನ್ನು ಎದುರಿಸಲು ನಮ್ಮಲ್ಲಿ ಸಂಪೂರ್ಣ ಪ್ರಾಮಾಣಿಕತೆ ಇರಲೇಬೇಕು.
ಅಂದ್ರೆ ಮಾಯೆಯ ಮೊದಲ ದಾಳಿಯೇ ನಮ್ಮ ಪ್ರಾಮಾಣಿಕತೆಯ ಮೇಲೆ.
ಹೌದು.
ನಾವು ಸಣ್ಣ ತಪ್ಪು ಮಾಡಿದಾಗ ಪರವಾಗಿಲ್ಲ, ಯಾರಿಗೂ ಗೊತ್ತಾಗಲ್ಲ, ಮುಚ್ಚಾಕು ಅನ್ನೋ ಸಂಕಲ್ಪವೇ ಮಾಯೆಯ ಪ್ರವೇಶ. ನಾವು ಆ ಸಂಕಲ್ಪಕ್ಕೆ ವಶವಾದ್ರೆ ಮುಗೀತು.
ಮುಗೀತು.
ಆಗ ಬಾಬಾ ಹೇಳಿದ ಎಲ್ಲಾ ಪರಿಣಾಮಗಳು ಶುರುವಾಗ್ತವೆ. 100 ಪಟ್ಟು ಪಾಪ, ಮನಸ್ಸು ಕೊರೆಯುವುದು ಮತ್ತು ಕೊನೆಗೆ ಒಮ್ಮೆಲೆ ಬಿದ್ದು ಹೋಗುವಿರಿ.
ಸರಿಯಾಗಿ ಹಿಡಿದಿರಿ. ನಾವು ಆಧ್ಯಾತ್ಮಿಕ ಪಯಣದಲ್ಲಿ ಎಷ್ಟೇ ಎತ್ತರಕ್ಕೆ ಏರಿದ್ದರೂ ಒಂದು ಸಣ್ಣ ಅಸತ್ಯ, ಒಂದು ಸಣ್ಣ ಮುಚ್ಚುಮರೆ ನಮ್ಮನ್ನು ಸಂಪೂರ್ಣವಾಗಿ ಪಾತಾಳಕ್ಕೆ ತಳ್ಳಬಹುದು.
ಹೌದು.
ಅದಕ್ಕಾಗಿಯೇ ಪ್ರಾಮಾಣಿಕತೆಯನ್ನು ಸುರಕ್ಷಾ ಕವಚ ಅಂತಾರೆ. ನಾವು ತಪ್ಪು ಮಾಡಿದ ತಕ್ಷಣವೇ ಅದನ್ನು ತಂದೆಯ ಮುಂದೆ ಒಪ್ಪಿಕೊಂಡಾಗ ಮಾಯೆಯ ಬಂಧನದಿಂದ ಹೊರಬರಲು ನಮಗೆ ತಂದೆಯ ಸಹಾಯ ಮತ್ತು ಶಕ್ತಿ ಸಿಗುತ್ತದೆ. ಮುಚ್ಚಿಟ್ಟರೆ ನಾವು ಮಾಯೆಯ ಕೈಯಲ್ಲಿ ಸಿಕ್ಕಿಹಾಕೊಳ್ತೇವೆ.
ಕೊನೆಯಲ್ಲಿ ಬಾಬಾ ಹೇಳುವ ಬಹಳ ಬಹಳ ನಷ್ಟವಾಗುತ್ತದೆ ಎಂಬ ಮಾತು ಎದೆ ನಡುಗಿಸುವಂತಿದೆ. ಇದು ಕೇವಲ ಈ ಜನ್ಮದ ನಷ್ಟವಲ್ಲ ಅಲ್ವಾ?
ಖಂಡಿತ ಇಲ್ಲ. ಇದು ಇಡೀ ಕಲ್ಪದ ಗಳಿಕೆಯ ನಷ್ಟ. ಈ ಸಂಗಮಯುಗದಲ್ಲಿ ನಾವು ಮಾಡುವ ಸಣ್ಣ ತಪ್ಪಿನಿಂದಾಗಿ ನಮ್ಮ 21 ಜನ್ಮಗಳ ಸ್ವರ್ಗದ ಭಾಗ್ಯದಲ್ಲಿ, ನಮ್ಮ ದೈವಿ ಪದವಿಯಲ್ಲಿ ಕೊರತೆಯಾಗಬಹುದು. ಅದಕ್ಕಿಂತ ದೊಡ್ಡ ನಷ್ಟ ಇನ್ನೇನಿದೆ?
ನಿಜ.
ಆದ್ದರಿಂದ ಸತ್ಯ ತಂದೆಯ ಜೊತೆ ಸಂಪೂರ್ಣ ಸತ್ಯವಾಗಿ, ಪಾರದರ್ಶಕವಾಗಿ ಇರುವುದೇ ಮಾಯೆಯ ಮೇಲೆ ವಿಜಯವನ್ನು ಪಡೆಯಲು ಇರುವ ಏಕೈಕ ಮತ್ತು ಶ್ರೇಷ್ಠ ಮಾರ್ಗವಾಗಿದೆ.
ಈ ಮುರಳಿಯ ಮುಖ್ಯ ವಿಷಯವೇ ನಮ್ಮನ್ನ ನಾವು ನೋಡೋ ದೃಷ್ಟಿಯನ್ನ ಬದಲಾಯಿಸೋದು. ಈಗ ನಾಲ್ಕನೇ ಅಂಶ ಆ ವಿಷಯವನ್ನ ಇನ್ನೂ ಆಳಕ್ಕೆ ತಗೊಂಡು ಹೋಗುತ್ತೆ. ನಾನಿದನ್ನ ಓದ್ತೇನೆ. ಈಗ ನೀವು ಮಕ್ಕಳಿಗೆ ತಂದೆಯು ಜ್ಞಾನದ ಮೂರನೇ ನೇತ್ರವನ್ನ ಕೊಟ್ಟಿದ್ದಾರೆ. ಇದರಿಂದ ನೀವು ಅಂಧಕಾರದಿಂದ ಬೆಳಕಿನೆಡೆಗೆ ಬಂದು ಬಿಟ್ಟಿದ್ದೀರಿ. ಆತ್ಮಕ್ಕೆ ಈ ಜ್ಞಾನದ ನೇತ್ರವನ್ನು ಕೊಡುತ್ತಾರೆ. ಆದ್ರಿಂದಲೇ ತಂದೆಯು ತಿಳಿಸುತ್ತಾರೆ, ನೀವು ತಮ್ಮನ್ನು ಆತ್ಮನೆಂದು ತಿಳಿಯಿರಿ. ತಂದೆಯು ಹೊಸ ಮನೆಯನ್ನು ಕಟ್ಟಿಸಿದಾಗ ನಮಗಾಗಿ ಮನೆಯು ತಯಾರಾಗುತ್ತಿದೆ ಎಂದು ಮಕ್ಕಳು ತಿಳಿದುಕೊಳ್ಳುತ್ತಾರಲ್ಲವೇ? ಖುಷಿ ಇರುತ್ತದೆ. ಹಾಗೆಯೇ ಇದು ಬೇಹದ್ದಿನ ಮಾತಾಗಿದೆ. ನಮಗಾಗಿ ಹೊಸ ಪ್ರಪಂಚ ಸ್ವರ್ಗವಾಗುತ್ತಿದೆ. ಸ್ವರ್ಗದಲ್ಲಿರುವುದಕ್ಕಾಗಿ ಅವಶ್ಯವಾಗಿ ಮನೆಗಳು ಇರ್ತವೆ.
ಇಲ್ಲಿ ಜ್ಞಾನದ ಮೂರನೇ ನೇತ್ರ ಅಂತಾರಲ್ಲ, ಅಂದ್ರೆ ಇದೇನೋ ಒಂದು ಅತೀಂದ್ರಿಯ ಶಕ್ತಿ ಅನ್ನೋದಕ್ಕಿಂತ ಇದು ನಾವು ಯೋಚನೆ ಮಾಡುವ ಕ್ರಮವನ್ನೇ ಬದಲಾಯಿಸೋ ಹಾಗೆ ಅಲ್ವಾ?
ಹೌದು ಹೌದು, ನೀವು ಹೇಳಿದ್ದು ಕರೆಕ್ಟ್. ಇದು ಕಣ್ಮುಚ್ಚಿ ಏನು ನೋಡೋದಲ್ಲ ಇರೋದು. ಇಲ್ಲಿ ಅಂಧಕಾರ ಅಂದ್ರೆ ಅಜ್ಞಾನ, ಆಕ್ಚುಲಿ ದೇಹಾಭಿಮಾನ.
ನಾನೇ ಈ ದೇಹ ಅನ್ನೋ ಭಾವನೆ.
ನಿಖರವಾಗಿ ಅದೇ ದೊಡ್ಡ ಅಂಧಕಾರ. ಯಾವಾಗ ಈ ಜ್ಞಾನದ ನೇತ್ರ ತೆರೆಯುತ್ತೋ ಆಗ ನಾನು ಆತ್ಮ, ಒಂದು ಚೈತನ್ಯ ಶಕ್ತಿ ಅನ್ನೋ ಬೆಳಕು ಬರುತ್ತೆ. ಇದು ಬರೀ ನಂಬಿಕೆಯಲ್ಲ, ಇದೊಂದು ಅರಿವು.
ಸರಿ, ಈ ಅರಿವು ಬಂದಾಗ ದೇಹಕ್ಕೆ ಸಂಬಂಧಪಟ್ಟ ಭಯ, ಚಿಂತೆ, ಅಹಂಕಾರ ಇದೆಲ್ಲ ತಾನಾಗೇ ಹೋಗುತ್ತೆ.
ಹೌದು, ಆ ಕತ್ತಲೆಗಳೆಲ್ಲ ತಾವಾಗಿಯೇ ದೂರ ಆಗುತ್ತೆ.
ಅದಕ್ಕಾಗಿಯೇ ತಂದೆ ಪದೇ ಪದೇ ತಮ್ಮನ್ನು ಆತ್ಮನೆಂದು ತಿಳಿಯಿರಿ ಅಂತ ಹೇಳೋದು. ಇದು ಬರೀ ಜಪ ಮಾಡ್ಲಿಕ್ಕಲ್ಲ, ಬದಲಿಗೆ ಆ ಸ್ಥಿತಿಯಲ್ಲಿ ಇರೋದಕ್ಕೆ ಮಾಡುವ ಅಭ್ಯಾಸ. ನಾನು ದೇಹ ಅಂದ್ಕೊಂಡಾಗ ನನ್ನ ಸಂಬಂಧ, ನನ್ನ ಆಸ್ತಿ ಎಲ್ಲವೂ ಒಂಥರ ಸೀಮಿತ ಆಗತ್ತೆ. ಆದರೆ ನಾನು ಆತ್ಮ ಅಂತ ಅರಿತಾಗ ದೃಷ್ಟಿಕೋನ ಬೇಹದ್ದಿನ, ಅಂದ್ರೆ ಅಪರಿಮಿತ ಆಗುತ್ತೆ ಅಲ್ವಾ?
ಹೌದು, ಅಪರಿಮಿತ ಆಗುತ್ತೆ. ಅದನ್ನ ಅರ್ಥ ಮಾಡಿಸಕ್ಕೆ ಮುರಳಿಯಲ್ಲಿ ಒಂದು ಸುಂದರವಾದ ಲೌಕಿಕ ಉದಾಹರಣೆ ಕೊಟ್ಟಿದ್ದಾರೆ.
ಆ ಮನೆಯ ಉದಾಹರಣೆ.
ಅದೇ, ತಂದೆ ಒಂದು ಹೊಸ ಮನೆ ಕಟ್ಟಿಸಿದ್ರೆ ಮಕ್ಕಳಿಗೆ ಎಷ್ಟು ಖುಷಿಯಾಗುತ್ತೆ. ಆದ್ರೆ ಇಲ್ಲಿ ಪರಮಾತ್ಮ ತಂದೆ ನಮಗಾಗಿ ಕಟ್ಟಿಸ್ತಾ ಇರೋದು ಬರೀ ಒಂದು ಮನೆಯಲ್ಲ, ಇಡೀ ಹೊಸ ಪ್ರಪಂಚ, ಒಂದು ಸ್ವರ್ಗ.
ಇದು ಬೇಹದ್ದಿನ ಮಾತು.
ಹೌದು, ಈ ಅರಿವು ಬಂದಾಗ ದಿನನಿತ್ಯದ ಸಣ್ಣ ಪುಟ್ಟ ಸಮಸ್ಯೆಗಳೆಲ್ಲ ತುಂಬಾ ಚಿಕ್ಕದಾಗಿ ಕಾಣಿಸುತ್ತೆ. ನಾವೀಗ ಸ್ಥಾಪನೆಯಾಗ್ತಿರೋ ಸ್ವರ್ಗದ ವಾರಸುದಾರರು ಅನ್ನೋ ಖುಷಿ ನಮ್ಮನ್ನ ಸ್ಥಿರವಾಗಿಡತ್ತೆ.
ಸರಿ, ಈ ಅಪರಿಮಿತ ದೃಷ್ಟಿಕೋನ, ನಮ್ಮ ಮೂಲದ ಬಗ್ಗೆ ಅರಿವು, ಇದು ನಮ್ಮನ್ನ ಮುಂದಿನ ಅಂಶಕ್ಕೆ ಕರೆದುಕೊಂಡೋಗುತ್ತೆ. ಅದು ನಮ್ಮ ವಂಶಾವಳಿಯ ಬಗ್ಗೆ ಹೇಳುತ್ತೆ. ಐದನೇ ಅಂಶವನ್ನ ನಾನು ಓದ್ತೇನೆ. ಇಲ್ಲಿ ಮನುಷ್ಯರಿಗೆ ಎಷ್ಟೊಂದು ಉಪನಾಮಗಳಿರ್ತವೆ. ನಿಮ್ಮ ಉಪನಾಮವು ನೋಡಿ ಎಷ್ಟು ದೊಡ್ಡದಾಗಿದೆ. ಇವರು ಅತಿ ದೊಡ್ಡ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ಫಾದರ್ ಬ್ರಹ್ಮ ಆಗಿದ್ದಾರೆ. ಅವರನ್ನು ಯಾರೂ ತಿಳಿದುಕೊಂಡಿಲ್ಲ. ಬ್ರಹ್ಮನನ್ನು ಸೂಕ್ಷ್ಮವತನದಲ್ಲಿ ತೋರಿಸಿದ್ದಾರೆ. ಚರಿತ್ರೆಯನ್ನೇನೂ ತಿಳಿದುಕೊಂಡಿಲ್ಲ. ಸೂಕ್ಷ್ಮವತನದಲ್ಲಿ ಬ್ರಹ್ಮನನ್ನು ತೋರಿಸುತ್ತಾರೆ ಅಂದಮೇಲೆ ಪ್ರಜಾಪಿತ ಬ್ರಹ್ಮನೆಲ್ಲಿಂದ ಬರುವರು? ಅಲ್ಲಿ ಮಕ್ಕಳನ್ನು ದತ್ತು ಮಾಡಿಕೊಳ್ಳುವರೆ? ಯಾರಿಗೂ ತಿಳಿದಿಲ್ಲ. ಪ್ರಜಾಪಿತ ಬ್ರಹ್ಮನೆಂದು ಹೇಳುತ್ತಾರೆ, ಆದರೆ ಅವರ ಚರಿತ್ರೆಯನ್ನು ತಿಳಿದುಕೊಂಡಿಲ್ಲ.
ಈ ಒಂದು ಬಹಳ ಮುಖ್ಯವಾದ ಗೊಂದಲವನ್ನ ಬಾಬಾ ನಿವಾರಿಸ್ತಾ ಇದ್ದಾರೆ. ಪ್ರಪಂಚದಲ್ಲಿ ಬ್ರಹ್ಮನ ಬಗ್ಗೆ ಎರಡು ಕಲ್ಪನೆ ಇದೆ.
ಹೌದು.
ಒಂದು ದೇವತೆಯ ರೂಪದಲ್ಲಿರುವ ಸೂಕ್ಷ್ಮವತನಿ ಬ್ರಹ್ಮ, ಇನ್ನೊಂದು ಮಾನವ ಕುಲದ ಪಿತಾಮಹ ಪ್ರಜಾಪಿತ ಬ್ರಹ್ಮ.
ಹ್ಮ್ ಹ್ಮ್ ಸರಿ, ಕೇಳುಗರಿಗೆ ಸ್ವಲ್ಪ ಸ್ಪಷ್ಟವಾಗ್ಲಿ ಅಂತ ಸೂಕ್ಷ್ಮವತನ ಅಂದ್ರೆ ಏನು ಅಂತ ಸ್ವಲ್ಪ ವಿವರಿಸ್ಬೋದಾ?
ಖಂಡಿತ. ಸೂಕ್ಷ್ಮವತನ ಅಂದ್ರೆ ಅದನ್ನ ಒಂಥರ ಸಂಕಲ್ಪಗಳ ಜಗತ್ತು ಅಂತ ಹೇಳ್ಬೋದು. ಅಲ್ಲಿ ಭೌತಿಕ ಶರೀರ ಇರಲ್ಲ, ಬರೀ ಬೆಳಕಿನ ಶರೀರ.
ಓಕೆ, ಥಾಟ್ ವರ್ಲ್ಡ್ ಥರ.
ಹೌದು. ಆದ್ರೆ ಸೃಷ್ಟಿ ರಚನೆ ಅಂದ್ರೆ ಮಕ್ಕಳನ್ನ ದತ್ತು ತಗೊಳೋದು, ಇದೆಲ್ಲ ಭೌತಿಕ ಶರೀರದಿಂದ ಈ ಭೌತಿಕ ಜಗತ್ತಲ್ಲೇ ಸಾಧ್ಯ ಅಲ್ವಾ?
ಹೌದು, ಇಲ್ಲೇ ಸಾಧ್ಯ.
ಮುರ್ಲಿಯ ತರ್ಕವೇ ಅದು. ಸೂಕ್ಷ್ಮವತನದಲ್ಲಿ ಮಕ್ಕಳನ್ನ ದತ್ತು ಮಾಡಿಕೊಳ್ಳುವರೇ ಅಂತ ಪ್ರಶ್ನೆ ಕೇಳುತ್ತೆ.
ಓ, ಅದಂತೂ ಸಾಧ್ಯವೇ ಇಲ್ಲ.
ಆಗಲ್ಲ. ಹಾಗಾಗಿ ಪ್ರಜೆಗಳನ್ನ ಅಂದ್ರೆ ಬ್ರಾಹ್ಮಣರನ್ನ ರಚಿಸೋ ಪ್ರಜಾಪಿತ ಬ್ರಹ್ಮ ಅವರು ಖಂಡಿತವಾಗಿಯೂ ಈ ಸಾಕಾರ ಜಗತ್ತಲ್ಲಿ ನಮ್ಮ ಹಾಗೆ ಶರೀರದಲ್ಲಿ ಇರ್ಲೇಬೇಕು.
ಓ, ಈಗ ಸ್ಪಷ್ಟವಾಯಿತು. ಅಂದ್ರೆ ಭಕ್ತಿ ಮಾರ್ಗದಲ್ಲಿ ತೋರಿಸೋ ಫರಿಷ್ಠೆ ರೂಪದ ಬ್ರಹ್ಮ ಅನ್ನೋದು ಒಂದು ಆದರ್ಶ ಸ್ವರೂಪ ಅಷ್ಟೆ.
ನಿಖರವಾಗಿ.
ಆದ್ರೆ ಮಾನವ ವಂಶಾವಳಿಯನ್ನ ಸ್ಥಾಪಿಸೋ ಕಾರ್ಯಕ್ಕಾಗಿ ಪರಮಾತ್ಮ ಒಬ್ಬ ಸಾಧಾರಣ ಮನುಷ್ಯನ ಶರೀರವನ್ನು ಆರಿಸ್ಕೊಂಡು ಅವರಿಗೆ ಪ್ರಜಾಪಿತ ಬ್ರಹ್ಮ ಅಂತ ಹೆಸರಿಟ್ಟು ಅವರ ಮೂಲಕ ಜ್ಞಾನ ಕೊಡ್ತಾರೆ. ಈ ಚರಿತ್ರೆ ಗೊತ್ತಿಲ್ಲದೆ ಇರೋದ್ರಿಂದ ಜನ ಗೊಂದಲ ಮಾಡ್ಕೊಂಡಿದ್ದಾರೆ.
ಹೌದು. ಈ ಜ್ಞಾನ ಇದೆಯಲ್ಲ, ಇದು ನಮ್ಮ ಗುರುತನ್ನೇ ಸಂಪೂರ್ಣವಾಗಿ ಬದಲಾಯಿಸುತ್ತೆ. ನಾವು ಬರೀ ನಮ್ಮ ಲೌಕಿಕ ತಂದೆಯ ಮಕ್ಕಳಲ್ಲ, ನಾವು ಮಾನವ ಕುಲದ ಮೂಲ ಪಿತಾಮಹರಾದ ಪ್ರಜಾಪಿತ ಬ್ರಹ್ಮರ ಮುಖವಂಶಾವಳಿಯ ಮಕ್ಕಳು.
ನಮ್ಮ ಮೂಲ ಎಷ್ಟು ಶ್ರೇಷ್ಠವಾಗಿದೆ ಅನ್ನೋ ಅರಿವು ಬರುತ್ತೆ. ಇದು ನಮ್ಮನ್ನ ಸೃಷ್ಟಿ ನಾಟಕದಲ್ಲಿ ನಮ್ಮ ಪಾತ್ರದ ಬಗ್ಗೆ ಇನ್ನೂ ಆಳವಾಗಿ ಯೋಚಿಸಕ್ಕೆ ಪ್ರೇರೇಪಿಸುತ್ತೆ. ಆರನೇ ಅಂಶ ಇದೇ ವಿಷಯದ ಬಗ್ಗೆ ಇದೆ. ಇದು ಬಹಳ ಆಳವಾದುದು. ನಾನು ಓದ್ತೀನಿ. ಈ ಸಮಯದಲ್ಲಿ ಎಷ್ಟೊಂದು ಮಂದಿ ಪಾತ್ರಧಾರಿಗಳಿದ್ದಾರೆ, ಒಬ್ಬರ ಮುಖಲಕ್ಷಣಗಳು ಇನ್ನೊಬ್ಬರಿಗೆ ಹೋಲುವುದಿಲ್ಲ. ಮತ್ತೆ ಕಲ್ಪದ ನಂತರ ಅದೇ ಮುಖಲಕ್ಷಣಗಳಿಂದ ಪಾತ್ರವನ್ನು ಪುನರಾವರ್ತಿಸುತ್ತೀರಿ. ಆತ್ಮಗಳೆಲ್ಲರೂ ನಿಗದಿತವಾಗಿದ್ದಾರಲ್ಲವೇ? ಎಲ್ಲಾ ಪಾತ್ರಧಾರಿಗಳು ಬಹಳ ನಿಖರವಾಗಿ ಪಾತ್ರವನ್ನು ಅಭಿನಯಿಸ್ತಾ ಇರ್ತಾರೆ. ಸ್ವಲ್ಪವೂ ಅಂತರವಾಗಲು ಸಾಧ್ಯವಿಲ್ಲ. ಎಲ್ಲಾ ಆತ್ಮರೂ ಅವಿನಾಶಿಯಾಗಿದ್ದೀರಿ. ಅವರಲ್ಲಿ ಅವಿನಾಶಿ ಪಾತ್ರವೂ ನಿಗದಿಯಾಗಿದೆ. ಎಷ್ಟೊಂದು ತಿಳಿಸುವ ಮಾತುಗಳಾಗಿವೆ.
ಇದು ಸೃಷ್ಟಿ ಚಕ್ರ ಅಂದ್ರೆ ಡ್ರಾಮಾದ ಸಿದ್ಧಾಂತ. ಇವತ್ತಿನ ಕಾಲದಲ್ಲಿ ಸಿಮ್ಯುಲೇಷನ್ ಥಿಯರಿ ಅಂತಾರಲ್ಲ, ಒಂಥರ ಆ ರೀತಿ. ಆದ್ರೆ ಇದು ಆಧ್ಯಾತ್ಮಿಕ ದೃಷ್ಟಿಕೋನ.
ಹೌದು.
ಪ್ರತಿಯೊಂದು ಆತ್ಮವು ಈ ನಾಟಕದಲ್ಲಿ ಒಂದು ವಿಶಿಷ್ಟ ಪಾತ್ರಧಾರಿ. ಅಚ್ಚರಿ ಅಂದ್ರೆ ಈ 5000 ವರ್ಷಗಳ ನಾಟಕ ಪ್ರತಿ ಕಲ್ಪದಲ್ಲೂ ಅಕ್ಷರಶಃ ಪುನರಾವರ್ತನೆ ಆಗತ್ತೆ, ಅದೇ ಮುಖಲಕ್ಷಣಗಳಿಂದ.
ಅದರಲ್ಲಿ ಸ್ವಲ್ಪವೂ ಅಂತರವಾಗಲು ಸಾಧ್ಯವಿಲ್ಲ ಅನ್ನೋ ಮಾತು ಬಹಳ ಗಹನವಾಗಿದೆ. ಆದರೆ ಒಂದು ಪ್ರಶ್ನೆ ಬರುತ್ತೆ.
ಕೇಳಿ.
ಎಲ್ಲವೂ ಮೊದಲೇ ನಿರ್ಧಾರ ಆಗಿದ್ರೆ ನಮ್ಮ ಸ್ವತಂತ್ರ ಇಚ್ಛೆಗೆ, ಅಂದ್ರೆ ಫ್ರೀವಿಲ್ಗೆ ಜಾಗ ಇಲ್ವಾ? ನಮ್ಮ ಪುರುಷಾರ್ಥಕ್ಕೆ ಏನ್ ಬೆಲೆ?
ಬಹಳ ಒಳ್ಳೆ ಪ್ರಶ್ನೆ. ಈ ಜ್ಞಾನ ಸ್ವತಂತ್ರ ಇಚ್ಛೆಯನ್ನ ನಿರಾಕರಿಸಲ್ಲ, ಅದನ್ನ ಬೇರೆ ರೀತಿ ನೋಡೋಕೆ ಹೇಳುತ್ತೆ. ಒಂದು ಉದಾಹರಣೆ ತಗೊಳ್ಳೋಣ.
ನಿಮ್ಗೆ ತುಂಬಾ ಇಷ್ಟವಾದ ಸಿನಿಮಾ.
ಸರಿ.
ಅದನ್ನ 100ನೇ ಸಾರಿ ನೋಡ್ತಿದ್ದೀರಿ. ನಿಮ್ಗೆ ಪ್ರತಿ ದೃಶ್ಯ, ಪ್ರತಿ ಡೈಲಾಗ್ ಗೊತ್ತಿರುತ್ತೆ.
ಹೌದು, ಗೊತ್ತಿರುತ್ತೆ.
ಆಗ ಖಳನಾಯಕ ಬಂದಾಗ ನಿಮ್ಗೆ ಕೋಪ ಬರಲ್ಲ ಅಲ್ವಾ? ಯಾಕಂದ್ರೆ ಮುಂದೆ ಏನಾಗುತ್ತೆ ಅಂತ ನಿಮ್ಗೆ ಚೆನ್ನಾಗಿ ಗೊತ್ತು. ನೀವು ಅದನ್ನ ಕೇವಲ ಸಾಕ್ಷಿಯಾಗಿ ನೋಡಿ ಆನಂದಿಸ್ತೀರಿ.
ಓ, ಓಕೆ ಓಕೆ, ಅರ್ಥ ಆಯ್ತು. ನಾನು ಜಸ್ಟ್ ಸಾಕ್ಷಿಯಾಗಿ ನೋಡ್ತೀನಿ.
ಅದೇ, ಈ ಡ್ರಾಮಾದ ಜ್ಞಾನ ಕೂಡ ನಮ್ಮ ಜೀವನದ ಬಗ್ಗೆ ಅದೇ ರೀತಿ ಸಾಕ್ಷಿ ದೃಷ್ಟಿಕೋನವನ್ನ ಬೆಳೆಸೋಕೆ ಸಹಾಯ ಮಾಡುತ್ತೆ. ಪುರುಷಾರ್ಥ ಇರೋದು ಪಾತ್ರವನ್ನ ಬದಲಾಯಿಸೋಕಲ್ಲ, ಪಾತ್ರವನ್ನ ನಿರ್ವಹಿಸೋವಾಗ ನಮ್ಮ ಸ್ಥಿತಿಯನ್ನ ಶ್ರೇಷ್ಠವಾಗಿಟ್ಕೊಳ್ಳೋಕೆ.
ಅದ್ಭುತವಾದ ಹೋಲಿಕೆ. ಅಂದ್ರೆ ಹೀಗೇಕಾಯ್ತು ಅಂತ ಚಿಂತೆ ಮಾಡೋ ಬದಲು ಈ ದೃಶ್ಯದಲ್ಲಿ ನನ್ನ ಪಾತ್ರ ಏನು, ಅದನ್ನ ನಾನು ಶ್ರೇಷ್ಠ ಸ್ಥಿತಿಯಲ್ಲಿ ಹೇಗೆ ನಿರ್ವಹಿಸಬೇಕು ಅಂತ ಯೋಚಿಸೋದೇ ಪುರುಷಾರ್ಥ.
ಹೌದು, ಇದೇ ಸಾಕ್ಷಿ ಸ್ಥಿತಿ. ಸರಿ, ಈಗ ನಾವು ಇವತ್ತಿನ ಮುರುಳಿಯ ಧಾರಣೆಗಾಗಿ ಇರೋ ಮುಖ್ಯ ಸಾರಾಂಶವನ್ನ ನೋಡೋಣ. ಧಾರಣೆಗಾಗಿ ಮುಖ್ಯ ಸಾರ: 1. ಸತ್ಯ ತಂದೆಯ ಜೊತೆ ಸದಾ ಸತ್ಯವಾಗಿರ್ಬೇಕಾಗಿದೆ. ತಂದೆಯ ಮೇಲೆ ಸಂಪೂರ್ಣ ಬಲಿಹಾರಿಯಾಗಿರ್ಬೇಕಾಗಿದೆ. 2. ಜ್ಞಾನವನ್ನ ಧಾರಣೆ ಮಾಡಿ ಬುದ್ಧಿವಂತರಾಗ್ಬೇಕು. ಅಂತರಾಳದಿಂದ ಜಿಗರಿ ಖುಷಿಯಲ್ಲಿರ್ಬೇಕಾಗಿದೆ. ಶ್ರೀಮತಕ್ಕೆ ವಿರುದ್ಧವಾಗಿ ಯಾವುದೇ ಕೆಲಸವನ್ನು ಮಾಡಿ ಖುಷಿಯನ್ನ ಕಳ್ಕೋಬಾರ್ದು.
ಈ ಎರಡನೇ ಪಾಯಿಂಟ್ ಜಿಗರಿ ಖುಷಿ ಅಂದ್ರೆ ಅಂತರಾಳದ ಖುಷಿ ಬಗ್ಗೆ ಹೇಳುತ್ತೆ. ಈ ಖುಷಿ ಹೊರಗಿನ ಪರಿಸ್ಥಿತಿ ಮೇಲೆ ಡಿಪೆಂಡ್ ಆಗಿರಲ್ಲ.
ಹೌದಲ್ಲ?
ಜ್ಞಾನವನ್ನ ಧಾರಣೆ ಮಾಡಿದಾಗ, ಅಂದ್ರೆ ಡ್ರಾಮಾದ ರಹಸ್ಯ ತಿಳಿದಾಗ ಈ ಒಳಗಿನ ಸಂತೋಷ ಸಹಜವಾಗಿ ಬರುತ್ತೆ.
ಹಾ ಹಾ ಹಾ
ಶ್ರೀಮತಕ್ಕೆ ವಿರುದ್ಧವಾಗಿ ನಡೆದ್ರೆ ಆ ಖುಷಿಯನ್ನ ಕಳ್ಕೋತೀವಿ.
ಹೌದು. ಹಾಗೆ ಸತ್ಯ ತಂದೆಯ ಜೊತೆ ಸತ್ಯವಾಗಿರೋದು ಅಂದ್ರೆ ನಮ್ಮ ಮನಸ್ಸಲ್ಲಿ ಏನಿದೆ ಅದನ್ನ ಪ್ರಾಮಾಣಿಕವಾಗಿ ತಂದೆಯ ಮುಂದೆ ಇಡೋದು. ಆಗ ಅವರ ಸಹಾಯ ಸಿಗುತ್ತೆ.
ಸರಿ, ಈಗ ಇಂದಿನ ವರದಾನ ಮತ್ತು ಅದರ ವಿವರಣೆ ನೋಡೋಣ.
ಡ್ರಾಮಾದ ಪ್ರತಿಯೊಂದು ಜ್ಞಾನರತ್ನಗಳ ಅನುಭವದ ಮೂಲಕ ಸದಾ ಸಾಕ್ಷಿತನದ ಸ್ಥಿತಿಯಲ್ಲಿರುವಂಥ ಅಚಲ ಅಡೋಲ ಭವ.
ಯಾರು ಡ್ರಾಮಾದ ಮಾತಿನಲ್ಲಿ ಅನುಭವಿಯಾಗಿದ್ದಾರೆಯೋ ಅವರು ಸದಾ ಸಾಕ್ಷಿತನ ಸ್ಥಿತಿಯಲ್ಲಿ ಸ್ಥಿತರಾಗಿದ್ದು ಅಚಲ ಅಡೋಲರಾಗಿರಿ.
ಇದು ನಾವೀಗಷ್ಟೇ ಮಾಡಿದ ಮಂಥನದ ಸಾರಾಂಶದ ಹಾಗೆ ಇದೆ. ಅಚಲ ಅಡೋಲ ಅಂದ್ರೆ ಸ್ಥಿರವಾಗಿರೋದು. ಅದಕ್ಕೆ ಉಪಾಯ ಏನು ಅಂದ್ರೆ ಡ್ರಾಮಾದ ಜ್ಞಾನವನ್ನ ಅನುಭವ ಮಾಡೋದು.
ಹೌದು, ಬರೀ ತಿಳ್ಕೊಳ್ಳೋದಲ್ಲ, ಅದನ್ನ ಅನುಭವ ಮಾಡೋದು.
ಹೌದು, ಕೆಟ್ಟ ಸನ್ನಿವೇಶದಲ್ಲೂ ಇದರಲ್ಲಿ ನನ್ನ ಕಲ್ಯಾಣ ಇದೆ ಅಂತ ನೋಡೋ ದೃಷ್ಟಿ ಬೆಳೆದಾಗ ನಾವು ಸ್ಥಿರವಾಗಿರಲು ಸಾಧ್ಯ.
ಖಂಡಿತ, ಇದು ಅಭ್ಯಾಸದಿಂದ ಬರುತ್ತೆ. ಸರಿ, ಇಂದಿನ ಸ್ಲೋಗನ್.
ಸ್ಲೋಗನ್: ಯಾರು ಸಮಯವನ್ನು ಅಮೂಲ್ಯವೆಂದು ತಿಳಿದುಕೊಂಡು ಸಫಲ ಮಾಡುವರು, ಅವರು ಸಮಯದಲ್ಲಿ ಮೋಸಕ್ಕೊಳಗಾಗುವುದಿಲ್ಲ.
ಇದು ತುಂಬ ಪ್ರಾಕ್ಟಿಕಲ್ ಆಗಿದೆ. ಸಮಯದಲ್ಲಿ ಮೋಸಕ್ಕೊಳಗಾಗುವುದು ಅಂದ್ರೆ ಬೇಕಾದ ಸಮಯದಲ್ಲಿ ಜ್ಞಾನ ನೆನಪಿಗೆ ಬರದೇ ಇರೋದು. ನಾವು ಪ್ರತಿಕ್ಷಣ ಸಮಯವನ್ನ ಸಫಲ ಮಾಡಿದ್ರೆ ಆ ಸಂಸ್ಕಾರ ನಮಗೆ ಬೇಕಾದಾಗ ಸಹಾಯ ಮಾಡುತ್ತೆ.
ಹೌದು, ಶಕ್ತಿಯ ಸಂಗ್ರಹಣೆ ಇದ್ದ ಹಾಗೆ. ಸರಿ, ಈಗ ಅಂತಿಮವಾಗಿ ಅವ್ಯಕ್ತ ಸೂಚನೆ.
ಅವ್ಯಕ್ತ ಸೂಚನೆ. ಈ ಅವ್ಯಕ್ತ ಮಾಸದಲ್ಲಿ ಬಂಧನ ಮುಕ್ತರಾಗಿ ಜೀವನ ಮುಕ್ತ ಸ್ಥಿತಿಯ ಅನುಭವ ಮಾಡಿರಿ. ಇದೇ ಜೀವನ ಮುಕ್ತ ಸ್ಥಿತಿ.
ಜೀವನ ಮುಕ್ತ ಸ್ಥಿತಿ ಅಂದ್ರೆ ದೇಹ ಬಿಟ್ಟ ಮೇಲೆ ಸಿಗೋದಲ್ಲ, ಈ ಜೀವನದಲ್ಲೇ ಎಲ್ಲಾ ಬಂಧನಗಳಿಂದ, ವಿಶೇಷವಾಗಿ ವಿಕಾರಗಳಿಂದ ಮುಕ್ತರಾಗೋದು.
ಹೌದು, ಕೋಪ, ಅಹಂಕಾರದಂಥ ವಿಕಾರಗಳು ಬಂದರೂ ಅವುಗಳಿಗೆ ವಶರಾಗದೇ ಇರೋದು.
ಅದೇ ಜೀವನ ಮುಕ್ತ ಸ್ಥಿತಿಯ ಅನುಭವ.
ಸರಿ, ಈ ಎಲ್ಲ ಅಂಶಗಳ ಆಧಾರದ ಮೇಲೆ ಈಗ ನಾವು ಶ್ರೇಷ್ಠ ಸ್ವಮಾನಗಳ ಅಭ್ಯಾಸ ಮಾಡೋಣ.
1. ನಾನು 84 ಜನ್ಮಗಳ ಚಕ್ರದಲ್ಲಿ ಬರುವ ಹೀರೋ ಪಾತ್ರಧಾರಿ ಆತ್ಮನಾಗಿದ್ದೇನೆ.
2. ನಾನು ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ಫಾದರ್ ಬ್ರಹ್ಮರಾವರ ಕುಲದ ಶ್ರೇಷ್ಠ ಆತ್ಮನಾಗಿದ್ದೇನೆ.
3. ನಾನು ಸತ್ಯ ತಂದೆಯ ಜೊತೆ ಸದಾ ಸತ್ಯವಾಗಿರುವ ಸತ್ಯವಾದಿ ಆತ್ಮನಾಗಿದ್ದೇನೆ.
4. ನಾನು ಜ್ಞಾನದ ಮೂರನೇ ನೇತ್ರವನ್ನು ಹೊಂದಿರುವ ತ್ರಿನೇತ್ರಿ ಆತ್ಮನಾಗಿದ್ದೇನೆ.
5. ನಾನು ಮುಳ್ಳಿನಿಂದ ಹೂವಾಗಿ ಪರಿವರ್ತನೆಯಾಗುತ್ತಿರುವ ಪವಿತ್ರ ಆತ್ಮನಾಗಿದ್ದೇನೆ.
6. ನಾನು ಪ್ರತಿ ದೃಶ್ಯದಲ್ಲೂ ಕಲ್ಯಾಣವನ್ನೇ ನೋಡುವ ಸಾಕ್ಷಿ ದೃಷ್ಟ ಆತ್ಮನಾಗಿದ್ದೇನೆ.
7. ನಾನು ಡ್ರಾಮಾದ ಜ್ಞಾನರತ್ನಗಳ ಅನುಭವಿ ಅಚಲ ಅಡೋಲ ಆತ್ಮನಾಗಿದ್ದೇನೆ.
8. ನಾನು ವ್ಯರ್ಥ ಸಂಕಲ್ಪ ಮತ್ತು ವಿಕರ್ಮಗಳಿಂದ ಮುಕ್ತವಾಗಿರುವ ಜೀವನಮುಕ್ತ ಆತ್ಮನಾಗಿದ್ದೇನೆ. ಅಣ್ಣಂದಿರೇ, ಅಕ್ಕಂದಿರೇ, ಈ ಮುರಳಿಯನ್ನು ಇಡೀ ದಿನದಲ್ಲಿ ಅನೇಕ ಬಾರಿ ರಿವೈಸ್ ಮಾಡೋಣ. ಬಾಬಾರವರು ಕೊಟ್ಟಿರುವ ಶ್ರೇಷ್ಠ ಸ್ವಮಾನದಲ್ಲಿ ಸ್ಥಿತರಾಗೋಣ. ಬಾಬಾ ಕಲಿಸಿದ ಡ್ರಿಲ್ ಮಾಡೋಣ ಮತ್ತು ಯಾವಾಗಲೂ ಫೈನಲ್ ಪೇಪರ್ ಪಾಸ್ ಮಾಡಲು ಎವರ್ ರೆಡಿಯಾಗಿರೋಣ. ನಿಮ್ಮ ಜೀವನ ಅತ್ಯುತ್ತಮವಾಗಲಿ ಎಂದು ಸದಾ ಹಾರೈಸ್ತೇವೆ. ಒಳ್ಳೆಯದು. ಓಂ ಶಾಂತಿ.
ನಾನು ಡ್ರಾಮಾದ ಪ್ರತಿಯೊಂದು ಜ್ಞಾನರತ್ನಗಳ ಅನುಭವದ ಮೂಲಕ ಸದಾ ಸಾಕ್ಷಿತನದ ಸ್ಥಿತಿಯಲ್ಲಿ ಇರುವಂತಹ ಅಚಲ ಅಡೋಲ ಆತ್ಮನಾಗಿದ್ದೇನೆ.